ಓಂ ಸಾಯಿರಾಮ್. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಭುವನೇಶ್ವರಿ ನಗರದಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನದ ಹತ್ರ ಒಂದು ಉತ್ತರ ಕರ್ನಾಟಕದ ರೊಟ್ಟಿ ಊಟ ಅಂತ ಅಂದ್ಬಿಟ್ಟು ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ. ಒಂದು ಪ್ಲೇಟ್ ರೊಟ್ಟಿ ಊಟಕ್ಕೆ 45 ರೂಪಾಯಿ. 3-4 ಥರ ಪಲ್ಯ, ಚಟ್ನಿ ಪುಡಿ, ಸಾಲಡ್ಡು ಎಲ್ಲ ಕೊಡ್ತಾರೆ. ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ ಮತ್ತು ಮೆಂತ್ಯ ಚಪಾತಿ, ಮಸಾಲೆ ಸಬ್ಬಕ್ಕಿ ಸೊಪ್ಪು ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಮತ್ತು ಬೇಳೆ ಹೋಳಿಗೆ, ಉತ್ತರ ಕರ್ನಾಟಕದ ತಿಂಡಿಗಳು ಎಲ್ಲ ಸಿಕ್ಕತ್ತೆ. ರೀಸನಬಲ್ ಪ್ರೈಸ್ಗೆ ರುಚಿಯಾಗಿರುವಂಥ, ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಬರುವಂಥ ಒಂದು ಸ್ಥಳ ಅದು. ನಾನು ಭುವನೇಶ್ವರಿ ನಗರದ ಹತ್ರ ಮಹಾಲಕ್ಷ್ಮಿ ದೇವಸ್ಥಾನದ ಆಪೋಸಿಟ್ಟೇ ಬರುತ್ತೆ ಅದು. ನೀವೇನಾದ್ರು ಈ ಕಡೆ ಬಂದರೆ ಅಥವಾ ಈ ಸರೌಂಡಿಂಗ್ಸ್ನವ್ರು ಯಾರು ನೋಡ್ತಾ ಇದ್ದರೆ ಒಂದ್ಸರಿ ವಿಸಿಟ್ ಮಾಡಿ ನೋಡಿ, ಊಟ ಮಾಡಿ ನೋಡಿ, ಹೆಂಗನ್ನಿಸ್ತು ಅಂತ ತಿಳಿಸಿ. ಪ್ರೀವಿಯಸ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಇಂಟ್ರೆಸ್ಟ್ ಇತ್ತು ಅಂತಂದರೆ ಫ್ರೀಯಾಗಿದ್ದಾಗ ಹೋಗಿ ಚೆಕ್ ಮಾಡಿ. ಅದಾದಮೇಲೆ ನಾನು ಅವತ್ತು jayanagar ದಲ್ಲಿ ಇರುವಂಥದ್ದು wedtree ಅಂತ ಅಂದ್ಬಿಟ್ಟು, ಈ ಪ್ರಶಾಂತಿ ಸಿಲ್ಕ್ಸ್ ಇದೆ ಅಲ್ವಾ, ಅದರ ಮೇಲ್ಗಡೆನೇ ಇತ್ತು ಅವ್ರದ್ದೇನೆ, ಅವ್ರ ಸಿಸ್ಟರ್ಸು ಇಬ್ಬರೂ. ಒಬ್ಬರು ಪ್ರಶಾಂತಿ ಸಿಲ್ಕ್ಸ್ ಒಬ್ಬರು ಇದು ನಡೆಸಿದ್ರೆ, ಈ wedtree ಒಬ್ಬರು ನೋಡ್ಕೋತಾರೆ ಅಂತ ಕಾಣಿಸುತ್ತೆ. ಇಬ್ಬರು ಸಿಸ್ಟರ್ಸು, ಚೆನ್ನೈ ಮೂಲದವ್ರು ಇವರಿಬ್ಬರು. ಅವ್ರದ್ದೇ ಪ್ರಶಾಂತಿ ಸಿಲ್ಕ್ಸ್ ಎಬವ್ ಅಂದರೆ ಮೇಲ್ಗಡೆ ಚಿಕ್ಕದಾಗಿತ್ತು wedtree. ಇವಾಗ ತುಂಬ ಸ್ಪೇಷಿಯಸ್ ಆಗಿ 3 ಫ್ಲೋರು, ಪ್ರಶಾಂತಿ ಆಪೋಸಿಟೇ ಬರುತ್ತೆ. ತುಂಬ ಚೆನ್ನಾಗಿದೆ. gift ಐಟಮ್ಸು 99 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ರಿಟರ್ನ್ gift ಇದು ನೋಡಿ, ತೂಗುದೀಪ ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿ ಮನೇಲೆಲ್ಲ ಇತ್ತು ನಂಜನಗೂಡಲ್ಲಿ, ದೇವ್ರ ಮನೇಲಿ. ಆ ಥರ ನೋಡಿ ದೇವ್ರ ಮನೆ ಕಾನ್ಸೆಪ್ಟು ತುಂಬ ಚೆನ್ನಾಗಿರುತ್ತೆ. ವುಡ್ ವರ್ಕು ಮತ್ತು ಈ ಥರದ್ದೆಲ್ಲ ಏನಾದರೂ ತುಂಬ ಟ್ರೆಡಿಷನಲ್ ವೇಲಿ ನಾವು ಮನೇನ ಅಲಂಕಾರ ಮಾಡಬೇಕು ಅಂತಿದ್ರೆ, ಅಥವಾ ಯಾರಿಗಾದ್ರೂ ಟ್ರೆಡಿಷನಲ್ ವಸ್ತುಗಳು ಇಷ್ಟಪಡ್ತಾರೆ ಅನ್ನೋರಿಗೆ gift ಕೊಡಬೇಕು ಅನ್ನೋದಾದರೆ wedtreeನ ಮಿಸ್ ಮಾಡದೆ ನೀವೊಂದ್ಸರಿ ವಿಸಿಟ್ ಮಾಡಿ ನೋಡಿ. ನೋಡ್ತಾ ಇದ್ದೀರಲ್ಲ, ತುಂಬ ಒಂಥರ ಆ್ಯಂಟಿಕ್ ಪೀಸ್ ಆಗಿರೋ, ಆ್ಯಂಟಿಕ್ಕು ಟ್ರೆಡಿಷನಲ್ಲು ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಈ ಥರದ್ದೆಲ್ಲ ನಮ್ಮ ಅಜ್ಜಿ ಕಾಲದಲ್ಲಿ ನೋಡೋಕ್ಕೆ ಸಿಗ್ತಾಯಿತ್ತು ನಮಗೆ. ಇವಾಗ ತುಂಬ ಅಪರೂಪ ಆಗ್ತಿದೆ. ಆದರೆ ಹಿಂಗೆ ಅಂದರೆ ಈಗಿನ ಯಂಗ್ಸ್ಟರ್ಸು ತುಂಬ ಇಷ್ಟಪಡ್ತಾರೆ ಈ ಥರದ್ದನ್ನೆಲ್ಲ. ಹೇಳಲ್ವಾ, ಹೊಸ ಚಿಗುರ ಜೊತೆ ಹಳೆತನನೂ ಬೇಕು ಅಂತ. ಹಂಗೆ ಈ ಥರದ್ದನ್ನೆಲ್ಲ ಮನೇಲಿ ಆ್ಯಂಟಿಕ್ ಪೀಸ್ ಥರ ಇಟ್ಕೊಳ್ಳೋಕ್ಕೆ ಅಥವಾ ಮದುವೆಗಳಲ್ಲಿ ರಿಟರ್ನ್ gift ಕೊಡೋಕ್ಕೆ ಎಲ್ಲ ತುಂಬ ಇಷ್ಟಪಟ್ಟು ತೊಗೊಂಡೋಗ್ತಾರೆ. ಇನ್ನು ಉರುಳಿಗಳು ಅಷ್ಟೇ, ಮನೆ ಅಲಂಕಾರಕ್ಕೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ಸ್ವಲ್ಪ ನೀರು ಹಾಕಿ ಕಲರ್ಫುಲ್ಲು ಪೆಟಲ್ಸು ಹೂಗಳ್ದು ಹಾಕಿ ಇಟ್ಬಿಟ್ರೆ ಮನೆ ಎಂಟ್ರೆನ್ಸಲ್ಲಿ ಅಥವಾ ದೇವ್ರ ಮನೆಯಲ್ಲಿ ನೋಡಿ ಹೂವಿನ ಬುಟ್ಟಿ ಈ ಥರದ್ದನ್ನೆಲ್ಲ ಇಟ್ಟರೆ ಮನೇಲಿ ಪಾಸಿಟಿವ್ ವೈಬ್ ಬರ್ತಾ ಇರುತ್ತೆ. ಅಂಥದ್ದೆಲ್ಲ ಇವಾಗ ತುಂಬ ನಾವೆಲ್ಲ ಕಡೆ ಹೋದರೆ ಒಂದು ಹೋಟೆಲ್ಗಳಿಗಾಗಲಿ, ರೆಸ್ಟೋರೆಂಟ್ಗಾಗಲಿ, ಅಥವಾ ಒಂದಷ್ಟು ಈ ಶಾಪ್ಗಳಿಗೆ, ಅಂಗಡಿಗಳಿಗೆ ಆಗಲಿ, ಈವನ್ ಆಸ್ಪತ್ರೆಗಳಿಗಾಗಲಿ, ಎಲ್ಲೇ ಹೋದ್ರೂ ದೊಡ್ಡ ದೊಡ್ಡ ದೀಪದ ಕಂಬಗಳು ಮತ್ತು ಉರುಳಿಲಿ ಹೂವುಗಳೆಲ್ಲ ಹಾಕಿ ಗಣಪತಿ ಮುಂದೆ ದೀಪ ಹಚ್ಚಿಟ್ಟಿರ್ತಾರೆ. ಅದನ್ನು ನೋಡಿದ ತಕ್ಷಣ ನಮಗೊಂಥರ ಪಾಸಿಟಿವ್ ವೈಬ್ ಬರುತ್ತಲ್ಲ, ಹಂಗೆ ಚೆನ್ನಾಗಿರುತ್ತೆ. ಇದು ಅಷ್ಟೇ ನೋಡಿ, ಜರ್ಮನ್ ಸಿಲ್ವರು ನೋಡಿದ್ರೆ ಸಿಲ್ವರ್ ಥರನೇ ಇದೆ. ಇವಾಗ ಸಿಲ್ವರ್ ರೇಟೆಲ್ಲ ಎಷ್ಟು ಗಗನಕ್ಕೆ ಹೋಗಿದೆ. ಇನ್ನು ಈ ಸಾಯಿಬಾಬಂದು ಫೋಟೋ ಫ್ರೇಮ್ ಆಗಿರ್ಬೋದು, ಮತ್ತು ಈ ಪೇಂಟಿಂಗ್ಸು, ತಮಿಳ್ನಾಡ್ದು ಪೇಂಟಿಂಗು ಇರುತ್ತಲ್ಲ, ಅದೆಲ್ಲ ಒಂಥರ ನೋಡಿ ಒಂದೇ ಫ್ರೇಮಲ್ಲಿ ಆ ಥರ ಪೇಂಟಿ ತುಂಬ ಸ್ವಲ್ಪ ಜಾಸ್ತಿ ದುಡ್ಡಾದರೂ ತುಂಬ ಇಷ್ಟಪಡುವಂಥ ಜನಗಳು ತುಂಬ ಇದ್ದಾರೆ ಆ ಥರದ್ದು ತೊಗೊಂಡೋಗಿ ಮನೇಲಿಡುವಂಥವ್ರು. ಅಂಥವ್ರೇನಾದರೂ ನೀವೇನಾದರೂ ಸರ್ಚ್ ಮಾಡ್ತಿದ್ರೆ best option wedtree. Jayanagar Prashanti silk 5th ಬ್ಲ್ಯಾಕಲ್ಲಿದೆ ಅಲ್ವಾ, ಅದರ ಆಪೋಸಿಟೇ ಬರುತ್ತೆ ನೋಡಿ. ತುಂಬ ದೊಡ್ಡದಾಗಿ 3 ಫ್ಲೋರಲ್ಲಿದೆ. ಈ ಜರ್ಮನ್ ಸಿಲ್ವರು ಅಷ್ಟೇ, ಇವಾಗ ಸಿಲ್ವರ್ ರೇಟು ತುಂಬ ಜಾಸ್ತಿ ಆಗಿದೆ. ಹಬ್ಬಗಳಿಗೆಲ್ಲ ಇವಾಗ ಬಾಳೆಕಂದು ಅದು ಇದು ಎಲ್ಲ ತರಬೇಕಲ್ವ, ಈ ಥರ ನೋಡಿ ಏನು ಚೆನ್ನಾಗಿದೆ. ಇನ್ನೊಂದೇನು, ನಾನು ಇದು ಈ ಥರದ್ದು ನೀವು ಚಿಕ್ಕಪೇಟೆಗೆ ಹೋದರೂ ಮಾರ್ಕೆಟ್ಗೆ ಹೋದರೂ ಎಲ್ಲ ಕಡೆನೂ ಸಿಕ್ಕತ್ತೆ. ಆದರೆ ವರ್ಕ್ಮ್ಯಾನ್ಶಿಪ್ ಅಂತಾರೆ ನೋಡಿ, ಒಂಥರ ಡೀಟೈಲಿಂಗ್ ಆಗಿರುತ್ತಲ್ಲ, ಒಂದು ಏನೇ ಆದರೂ ಕೆತ್ತನೆ ಅನ್ನೋದಿರುತ್ತಲ್ಲ, ಒಂದು ವಿಗ್ರಹ ಆಗಿರ್ಬೋದು ಅಥವಾ ದೀಪಗಳಾಗಿರ್ಬೋದು, ಈ ಥರ ಕಳಸ, ಈ ಥರದ್ದೆಲ್ಲ ಒಂಥರ ತುಂಬ ಚೆನ್ನಾಗಿದೆ, ಡೀಟೈಲಿಂಗ್ ಆಗಿದೆ ಅಂತ ಅನ್ನಿಸ್ತು ನನಗೆ. ಒಂದಷ್ಟು ವಿಗ್ರಹಗಳು ಪುಟ್ ಪುಟ್ಟದೆಲ್ಲ ನೋಡಿದಾಗ, ಮತ್ತು ಈ ಥರ ದೀಪಗಳನ್ನೆಲ್ಲ ನೋಡಿದಾಗ, ಬಳೆ ಕಂಬಗಳೆಲ್ಲ ನೋಡಿದಾಗ ಡೀಟೈಲಿಂಗ್ ಆಗಿ ನೀಟಾಗಿ ಫಿನಿಶಿಂಗ್ ಮಾಡಿದ್ದಾರೆ ಅಂತ ಅನ್ನಿಸ್ತು ನನಗೆ. ನೋಡಿ, ತುಂಬ ಆ್ಯಂಟಿಕ್ ಸಿಲ್ವರ್ ಅಂತಾರಲ್ವ, ಆ ಥರದ್ದು ನೋಡಿ ತುಂಬ ಚೆನ್ನಾಗಿದೆ. ಎಲ್ಲರಿಗೂ ಆಸೆ ಇರುತ್ತೆ ಅಲ್ವಾ, ಹಬ್ಬಗಳಲ್ಲಿ ಅಥವಾ ಮದುವೆ ಮುಂಜಿಗಳಲ್ಲಿ ಈ ಥರದ್ದನ್ನೆಲ್ಲ ಡೆಕೋರೇಟ್ ಮಾಡಿ ಚೆನ್ನಾಗಿ ಮಾಡಬೇಕು ಅಂತ ಒಂದಷ್ಟು ಜನಕ್ಕೆ ಆಸೆ ಇರುತ್ತೆ. ಅಂಥವರು ಬಲ್ಕಾಗಿ ನಿಮಗೆ ಒಂದು ಮದುವೆ ಮಾಡಿದ್ರೆ ಅಥವಾ ಏನಾದರೂ ನಿಮ್ಮ ಮನೆಗಳಲ್ಲಿ ಶುಭ ಸಮಾರಂಭಗಳಿದ್ದರೆ ಏನಾದ್ರು ರಿಟರ್ನ್ ಗಿಫ್ಟ್ಗಳು ಕೊಡಬೇಕು ಅಂತಂದರೆ, ನಾನು ಆವಾಗಲೇ ಹೇಳಿದ್ನಲ್ಲ, 99 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ತುಂಬ ಚೆನ್ನಾಗಿದೆ, ವೆರೈಟಿ ವೆರೈಟಿ ಐಟಮ್ಸ್ಗಳು ಸಿಕ್ಕತ್ತೆ. ಫಸ್ಟ್ ಫ್ಲೋರಲ್ಲೆಲ್ಲ ಆ್ಯಂಟಿಕ್ ಪೀಸ್ಗಳು ಮತ್ತು ಜರ್ಮನ್ ಸಿಲ್ವರು ಸಿಕ್ಕಿದ್ರೆ, ಗ್ರೌಂಡ್ ಫ್ಲೋರಲ್ಲಿ, ಇನ್ನು ಫಸ್ಟ್ ಫ್ಲೋರಲ್ಲಿ ಈ ಥರ ಬ್ಯಾಗ್ಗಳು, ಪೋಟ್ಲಿಗಳು ಮತ್ತು ಮಂಟಪಗಳು, ಈ ಥರ ದೇವರಿಡೋಕ್ಕೆ ಮಂಟಪ ಎಲ್ಲ ಜೋಡ್ಸೋಕ್ಕೆ, ಆಮೇಲೆ ಮದುವೆ ಮನೆಗಳಲ್ಲೆಲ್ಲ ಇಡ್ತಾರಲ್ಲ ಗೊಂಬೆಗಳು, ಅದು ನವರಾತ್ರಿಗಳಲ್ಲಿ ಗೊಂಬೆಗಳು ಜೋಡಿಸ್ತಾರಲ್ಲ, ಅದು ಎಲ್ಲ ಸಿಕ್ಕತ್ತೆ. ಮೆಟ್ಲು ದೀಪ ಅಂತೆಲ್ಲ ಹೇಳ್ತಾರೆ ನೋಡಿ, ಅದು ಅಷ್ಟೇ. ಇಂಥದ್ದು ಸಿಕ್ಕಲ್ಲ ಅಂತ ಹೇಳಂಗಿಲ್ಲ ರೀ. ಮದುವೆ ಮನೆಗೆ ಕಾಶಿ ಯಾತ್ರೆಯಿಂದ ಹಿಡಿದು ಗಂಟಿಗೆ ವರಪೂಜೆಯಿಂದ ಹಿಡಿದು ಏನೇನು ಬೇಕು ಪ್ರತಿಯೊಂದು. ಆಮೇಲೆ ಎಂಗೇಜ್ಮೆಂಟ್ಗೆ ಇವಾಗೆಲ್ಲ ಒಂಥರ ಟ್ರೆಂಡ್ ಆಗ್ಬಿಟ್ಟಿದೆ ಅಲ್ವಾ, ಹೊಸ ಹೊಸ ಟ್ರೆಂಡ್ಗಳು ಸ್ಟಾರ್ಟ್ ಆಗ್ತಿದೆ. ಸ್ವಲ್ಪ ಪ್ಲೇಟ್ಗಳ್ಸೆಲ್ಲ ಡೆಕೋರೇಟ್ ಮಾಡೋದಾಗಿರ್ಬೋದು, ಎಂಗೇಜ್ಮೆಂಟ್ ಪ್ಯಾಟರ್ನ್ ಅದನ್ನು ಏನು ಹೇಳ್ತಾರೆ, ರಿಂಗ್ ಹಾಕ್ಬೇಕಾದ್ರೆ ಆ ರಿಂಗ್ ಇಡೋ ಅಂಥ ಒಂದು ಬೌಲ್ ಕೂಡ ತುಂಬ ಚೆನ್ನಾಗಿರಬೇಕು ಅಂತ ಇಷ್ಟಪಡ್ತಾರೆ. ಅದಕ್ಕೆಲ್ಲ ತುಂಬ ಏಳು ಮಾಡಿಸಿದಂಥ ಜಾಗ ಇದು. ಇನ್ನಿದೆಲ್ಲ ನೋಡಿ ರಿಟರ್ನ್ gift ಗೆ ತುಂಬ ಚೆನ್ನಾಗಿದೆ. ಇವಾಗ ಸಂಕ್ರಾಂತಿ ಹಬ್ಬ ಬಂತಲ್ವಾ, ಎಳ್ಳು ಬೀರಕ್ಕೆ ಇವಾಗೆಲ್ಲ ಹೆಂಗೆ ಟ್ರೆಂಡು ಅಂತಂದರೆ, ಮನೆಗೆ ಕರೆದಾಗ ಮುಂಚೆ ಎಲೆ, ಅಡಿಕೆ, ಬಾಳೆಹಣ್ಣು, 1 ರೂಪಾಯಿ ಕಾಯಿನ್ನು ಈ ಥರ ಇಟ್ಕೊಳ್ಳೋದು ರೂಢಿ ಇತ್ತು. ಇವಾಗ ಹೆಂಗಾಗ್ಬಿಡ್ತಿದೆ ಅಂತಂದರೆ, ಈ ಥರ ಬ್ಲೌಸ್ ಪೀಸು ಅಂತಂದರೆ 10 ರೂಪಾಯಿ 12 ರೂಪಾಯಿಂದ ಸಿಕ್ಕತ್ತೆ. ಅದಲ್ಲ, ಇಲ್ಲಿ ಕಲಂಕಾರಿ ಬ್ಲೌಸೇ 1100 ರುಪೀಸ್ ಏನೋ ಇದೆ, ಆದರೆ 10% discount ಇದೆ. 10 ಪೀಸ್ ಏನೋ ಬರುತ್ತೆ, ಒಳ್ಳೆ ಕ್ವಾಲಿಟಿ ಕಲಂಕಾರಿ ಬ್ಲೌಸ್ ಪೀಸಸ್ಸು. ಆಮೇಲೆ ಬಾಗ್ಣಕ್ಕೆ ಜೋಡಿಸುವಂಥ ಸಾಮಾನುಗಳಾಗಿರ್ಬೋದು, ಪ್ರತಿಯೊಂದು ಅಷ್ಟೇ. ಇವಾಗ ಏನೋ ಒಂದು ನೋಡಿ ಬಳೆಗಳು ಎಲ್ಲ ಸಿಕ್ಕತ್ತೆ, ತಂದಿಟ್ಟು ಕೊಟ್ಬಿಡೋದು ಒಂದು 5 ರೂಪಾಯಿ 10 ರೂಪಾಯಿಗೆ ಸಿಕ್ಕತ್ತೆ. ಆದರೆ ಅದನ್ನು ಯೂಸ್ ಮಾಡಲ್ಲ, ನಾವು ಕೊಟ್ಟು ಅಂತ ನಾವು ಕೊಡಬೇಕಷ್ಟೇ, ಅವ್ರು ತಗೊಂಡು ಅಂತ ತಗೋಬೇಕು. ಅದನ್ನೆಲ್ಲ ಯೂಸ್ ಮಾಡೋಕ್ಕೂ ಆಗದೆ, ಎಸೆಯೋಕ್ಕೂ ಆಗದೆ ಸುಮ್ಮನೆ ಒಂಥರ ಮೂಲೆ ಗುಂಪಾಗ್ಬಿಡುತ್ತೆ ಕೆಲವೊಂದು. ನೋಡಿ, ರಿಟರ್ನ್ ಗಿಫ್ಟ್ಸ್ ಅಂಡರ್ 99, ಇವೆಲ್ಲ 99 ಒಳಗಡೆ ಇರುವಂಥ ರಿಟರ್ನ್ ಗಿಫ್ಟ್ಗಳಿದು ತುಂಬ. ನೋಡಿ, ಇವೆಲ್ಲ ಕೊಟ್ರೂ ಮನೇಲಿ ಯೂಸ್ ಮಾಡ್ಬೋದು ರೀ ಇದನ್ನೆಲ್ಲ, ಅಥವಾ ಶೋ ಪೀಸ್ ಥರನಾದ್ರು ಇಟ್ಟರೂ ತುಂಬ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ಸುಮ್ಮನೆ ಏನೋ ಒಂದು 10 ರೂಪಾಯಿಗೆ 12 ರೂಪಾಯಿಗೆ ಬ್ಲೌಸ್ ಪೀಸ್ ಸಿಕ್ತು ಅಂತ, ಅಥವಾ ಒಂದು 10 ರೂಪಾಯಿಗೆ ಪ್ಲಾಸ್ಟಿಕ್ ಡಬ್ಬ ಸಿಕ್ತು ಅಂತ ಕೊಟ್ಬಿಟ್ರೆ, ಈಗ ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡಬಾರ್ದು ಅಂತಾರೆ. ನಾವು 10-15 ರೂಪಾಯಿ ಒಂದು ಬ್ಲೌಸ್ ಪೀಸ್ ಕೊಟ್ಟರೆ ಅದನ್ನು ಹೊಲ್ಸೋಕ್ಕೆ 300ರಿಂದ 400 ರೂಪಾಯಿ ಬೇಕಾಗುತ್ತೆ ಬ್ಲೌಸ್ನ ಪ್ಲೈನ್ ಬ್ಲೌಸ್ ಹೊಲ್ಸೋಕ್ಕೂ ಕೂಡ. ಅದಕ್ಕೆ ಏನಾದ್ರು ಕೊಟ್ಟರೂ ಕೂಡ ಸಾರ್ಥಕತೆ ಇರಬೇಕು, ತಗೊಂಡವ್ರಿಗೂ ಅದನ್ನು ಉಪಯೋಗಿಸೋ ರೀತಿ ಇರಬೇಕು. ಆ ಥರ ಒಂದು ಸ್ವಲ್ಪ ಟೇಸ್ಟ್ ಇರೋರಿಗೆ, ಆ ಥರ ಮೆಂಟಾಲಿಟಿ, ಆ ಥರ ಥಿಂಕ್ ಮಾಡೋರಿಗೆ wedtree ಏಳು ಮಾಡಿಸಿದಂಥ ಜಾಗ. ನಾನು ಹೇಳಿದ್ನಲ್ಲ ವರ್ಕ್ಮನ್ಶಿಪ್ ಅಂತ, ಪ್ರತಿಯೊಂದು ಡೀಟೈಲಿಂಗ್ ಆಗಿದೆ ಅಂತ ಅನ್ನಿಸ್ತು ನನಗೆ. ನೋಡಿ, ಈ ಸಾಯಿಬಾಬಂದು gift ಕೊಡೋಕ್ಕೂ ಚೆನ್ನಾಗಿದೆ, ಮನೇಲಿಡೋಕ್ಕೂ ಚೆನ್ನಾಗಿದೆ ಈ ಥರ. ಆಮೇಲೆ ಕೀ ಬಂಚ್ಗಳಾಗಿರ್ಬೋದು, ಪರ್ಸ್ಗಳು 99ಇಂದ ಸ್ಟಾರ್ಟ್ ಆಗುತ್ತೆ ರೀ. ಇದೆಲ್ಲ ನೋಡಿ ಈ ಥರ ಫೋಲ್ಡೇಬಲ್ಲು ಗೊತ್ತಿರುತ್ತೆ ಅಲ್ವಾ, ಮಾರ್ಕೆಟಲ್ಲೆಲ್ಲ ಹೋದರೆ 50 ರೂಪಾಯಿಗೆಲ್ಲ ಸಿಕ್ಕತ್ತೆ, 50-60 ರೂಪಾಯಿಗೆ. ಇಲ್ಲಿ 45 ಏನೋ 10% discount ಇದೆ. ಬಲ್ಕಾಗಾದರೂ ತೊಗೋಬೋದು, ಸಿಂಗಲ್ ಪೀಸ್ ಆದರೂ ತೊಗೋಬೋದು. ಆಮೇಲೆ ಫೋಟೋ ಫ್ರೇಮೆಲ್ಲ ನೋಡ್ತಿದ್ದೀರಲ್ಲ, ತುಂಬ unique ಆಗಿದೆ ರೀ, ತುಂಬ ಚೆನ್ನಾಗಿದೆ. ಕೀ ಬಂಚೆಲ್ಲ ಹಾಕೋಕ್ಕೆ ಬಾಗ್ಲಿಂದೆ ಅಥವಾ ಗೋಡೆ ಮೇಲೆ ಹಾಕೋಕ್ಕೆ. ನೋಡಿ, ಈ ಫೋಟೋ ಫ್ರೇಮು ಅಂಡಾಳ್ ಅಂತ ಏನೋ ಹೇಳ್ತಾರೆ ನೋಡಿ, ಸ್ವಲ್ಪ ಅಯ್ಯಂಗಾರ್ಸ್ ಅವರೆಲ್ಲ ತುಂಬ ಆ ಥರದ್ದನ್ನೆಲ್ಲ ಪ್ರಿಫರ್ ಮಾಡ್ತಾರೆ. ಆಮೇಲೆ ರಂಗೋಲೆ ಇರುವಂಥ ಬ್ಯಾಗ್ಗಳನ್ನೆಲ್ಲ ಪ್ರಿಫರ್ ಮಾಡ್ತಾರೆ. ಒಂದು ಸ್ವಲ್ಪ ಇವಾಗ ತಾಂಬೂಲ ಕೊಡೋಕ್ಕೆ ಮಾಮೂಲಿ ಪ್ಲಾಸ್ಟಿಕ್ ಕವರಲ್ಲಿ ಹಾಕ್ಕೊಟ್ರೆ, ಪೇಪರ್ ಕವರಲ್ಲಿ ಹಾಕ್ಕೊಟ್ರೆ ಅದಕ್ಕೂ ದುಡ್ಡು ಕೊಟ್ಟೆ ತೆಗೆದು ಮದುವೆ ಮಾಡೋರಾಗಿರ್ಬೋದು, ರಿಟರ್ನ್ gift ಕೊಡೋರಾಗಿರ್ಬೋದು, ಆ ಪೇಪರ್ ಕವರ್ಗಾಗಲಿ ಪ್ಲಾಸ್ಟಿಕ್ ಕವರ್ಗಾಗಲಿ ದುಡ್ಡು ಕೊಟ್ಟೆ ತೆಗೆದು ಅದಕ್ಕೊಂದು ಸ್ವಲ್ಪ ಪ್ಯಾಕಿಂಗ್ ಎಲ್ಲ ಅದರಿಂದನೂ ಶ್ರಮ ಇರುತ್ತೆ. ಆದರೆ ಅದು ವೇಸ್ಟು, ಅದನ್ನು ತೊಗೊಂಡೋದ್ಮೇಲೆ ಆ ಕವರ್ ಎಸ್ಬಿಡ್ತಾರೆ. ಆದರೆ ಇಲ್ಲಿ ಅದಕ್ಕಿಂತ ಒಂದು 5 ರೂಪಾಯಿ ಅಷ್ಟು ಜಾಸ್ತಿ ಆದ್ರೂ ಬ್ಯಾಗ್ಗಳೆಲ್ಲ ತುಂಬ ಚೆನ್ನಾಗಿದೆ ರೀ ತಾಂಬೂಲ ಕೊಡೋಕ್ಕೆ.
ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಈ ಥರ ಪರ್ಸ್ಗಳಾಗಿರ್ಬೋದು, ಸೈಡಲ್ಲಿ ಮೊಬೈಲೆಲ್ಲ ಹಾಕ್ಕೊಳಕ್ಕೆ ಇದು ಕಲಂಕಾರಿ ಪರ್ಸು. ಇದೆಲ್ಲ ಸ್ವಲ್ಪ ಜಾಸ್ತಿ ಆದ್ರೂ ಒಂದು ಸ್ವಲ್ಪ ಏನೋ ಒಂಥರ ಲುಕ್ ವೈಸ್ ತುಂಬ ಚೆನ್ನಾಗಿದೆ ಅಲ್ವಾ. ಈ ಥರ ಈ ಇಕ್ಕತ್ ಫ್ಯಾಬ್ರಿಕಲ್ಲಿ ಮಾಡಿರೋವಂಥದ್ದು, ಕಲಂಕಾರಿ ಫ್ಯಾಬ್ರಿಕಲ್ಲಿ ಮಾಡಿರೋವಂಥದ್ದು, ಈ ಥರದ್ದೆಲ್ಲ ತುಂಬ ಚೆನ್ನಾಗಿವೆ. ಬ್ಯಾಗ್ಗಳಾಗಿರ್ಬೋದು, ಲ್ಯಾಪ್ಟಾಪ್ ಬ್ಯಾಗ್ಗಳಾಗಿರ್ಬೋದು, ಇಂಥದ್ದಿದೆ ಇಂಥದ್ದಿಲ್ಲ ಅನ್ನೋಂಗಿಲ್ಲ ರೀ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಟೈಮ್ಗಳಿಗೆ, ಆಮೇಲೆ ನವರಾತ್ರಿ ಟೈಮು, ಮದುವೆಗೆ ನೋಡಿ ಇವೆಲ್ಲ ಇಡ್ತಾರಲ್ವ ಇವಾಗ ವರಪೂಜೆ ಮದುವೆ ಟೈಮಲ್ಲೆಲ್ಲ, ಅದಕ್ಕೆಲ್ಲ ಬೇಕಾದಂಥ ಫುಲ್ ಡೆಕೋರೇಟ್ ಮಾಡಿರೋವಂಥ ಗೊಂಬೆಗಳೆಲ್ಲ ಸಿಕ್ಕತ್ತೆ ನೋಡಿ. ಇದು ತಾಂಬೂಲದ ಕವರ್ಗಳು ತುಂಬ ಚೆನ್ನಾಗಿದೆ. ಇನ್ನು ಲಾಸ್ಟ್ ಫ್ಲೋರು, ಥರ್ಡ್ ಫ್ಲೋರಿಗೆ ಬಂದರೆ ಇಲ್ಲಿ ಸ್ವಲ್ಪ ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರದ್ದು ಒಂದೊಂದು ಪೇಂಟಿಂಗ್ನ ತಂದು ಮನೆ ಹಾಲಲ್ಲಿ ಹಾಕ್ಬಿಟ್ರೆ ಇನ್ನೇನು ಬೇಡಿ, ಅದರದ್ದೊಂದು ಹಾಕ್ಬಿಟ್ರೆ ಸಾಕು, ಲುಕ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಇನ್ನು ನಾನು ಆವಾಗಲೇ ಹೇಳಿದ್ನಲ್ಲ, ಎಲ್ಲ ಕಡೆಯೂ ಸಿಕ್ಕುತ್ತೆ. ಆದರೆ ನೋಡಿ ಅಬ್ಸರ್ವ್ ಮಾಡಿ, ಆ ವರ್ಕ್ಮನ್ಶಿಪ್ ಅನ್ನೋದು, ಡೀಟೈಲಿಂಗ್ ಅನ್ನೋದು ಎಷ್ಟು ಚೆನ್ನಾಗಿ ಕಾಣುತ್ತೆ. ಆ ಕಳೆ ಎದ್ದು ಕಾಣಿಸುತ್ತೆ. ದೇವ್ರದ್ದು ಮೂರ್ತಿಗಳಲ್ಲಾಗಿರ್ಬೋದು, ಐಡಲ್ಸ್ಗಳಲ್ಲಾಗಿರ್ಬೋದು, ಎಲ್ಲದರಲ್ಲೂ ಅಷ್ಟೇ ತುಂಬ ಡೀಟೈಲಿಂಗ್ ಆಗಿ ಫಿನಿಶಿಂಗ್ ಆದರೂ ಅಷ್ಟೇ ತುಂಬ ಚೆನ್ನಾಗಿದೆ ರೀ. ನೀವು ಏನಾದರೂ jayanagar ದ ಕಡೆ ಬಂದರೆ 5th ಬ್ಲಾಕಲ್ಲಿ ಪ್ರಶಾಂತಿ ಸಿಲ್ಕ್ಸ್ ಅಂತ ನೀವು ಸರ್ಚ್ ಮಾಡಿದ್ರೆ, wedtree ಅಂತ ನೀವು ಸರ್ಚ್ ಮಾಡಿದ್ರೂ ಸಿಕ್ಕತ್ತೆ. ಆನ್ಲೈನಲ್ಲಿ shopping ಮಾಡೋದೇ ಬೇರೆ, ಇವ್ರದ್ದು ಆನ್ಲೈನ್ shopping ಇದೆ. ಆದರೆ ನಾವು ಹೋಗಿ ಅಂಗಡೀಲಿ ನೋಡಿ ಎಕ್ಸ್ಪೀರಿಯನ್ಸ್ ಮಾಡಿ ತಗೋತೀವಲ್ವ, ಆವಾಗ ನಮಗೊಂಥರ ಇನ್ನೂ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕತ್ತೆ ಅಂತ ನನಗನ್ಸುತ್ತೆ. ನಿಮಗೂ ನನ್ನ ಥರನೇ ಟೇಸ್ಟ್ ಇದ್ದರೆ ನೋಡಿ, jayanagar 5th ಬ್ಲಾಕಲ್ಲಿರುವಂಥ wedtreeಗೆ ವಿಸಿಟ್ ಮಾಡಿ ನೋಡಿ. ಹಂಗೆ ಫ್ರೀಯಾಗಿದ್ದಾಗ ನಂದು ಪ್ರೀವಿಯಸ್ ವೀಡಿಯೋಸ್ನ ನೋಡಿ, ಏನಾದರೂ ವೀಡಿಯೋಸ್ ಇಷ್ಟ ಆಗ್ತಿದೆ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಥಮ್ಸಪ್ ಕೊಡಿ. ಹಂಗೆ ಬ್ಯಾಕ್ ಡ್ರಾಪ್ಗಳು ಇದು ಪೂಜೆಗಳು ಮಾಡಿದ್ರೆ ತುಂಬ ಚೆನ್ನಾಗಿದೆ ರೀ. ರೀಸನೇಬಲು ಪ್ರೈಸ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ, ಈ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು, ಇಷ್ಟ ಆಯಿತಾ ಇಲ್ಲಿ ನೋಡಿದ್ದಂಥ ವಸ್ತುಗಳು? ನೀವು ಏನಾದರೂ ವಿಸಿಟ್ ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿದ್ದೀರಾ, ತಿಳಿಸ್ಬೋದು ಅಂದರೆ ತಿಳಿಸಿ. ನೆಕ್ಸ್ಟ್ ವಿಡಿಯೋ ಜೊತೆಲಿ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.